ಇಷ್ಟು ದಿನ ಆಯ್ತು, ಯಾಕೆ ಬ್ರೋ ಕಾಣೆ ಆಗ್ಬಿಟ್ಟಿದ್ರಿ? ಎಲ್ಲರೂ ನಿಮ್ಮ ರಿವ್ಯೂಗೋಸ್ಕರ ಕಾಯ್ತಾ ಇದ್ರು.
ಹಾಂ, ಖಂಡಿತ ಬ್ರೋ, ಎಲ್ರಿಗೂ ಒಂದು ಡೌಟ್ ಇತ್ತು, ಏನಪ್ಪ ಎಲ್ಲ ಸಿನಿಮಾಗೂ ಇವನು ಕೂಗಾಡ್ತಾನೆ ಕಿರ್ಚಾಡ್ತಾನೆ ಥಿಯೇಟ್ರ್ ಮುಂದೆ ಬಂದು, ಆದರೆ ಕಾಟೇರ ಸಿನಿಮಾಗೆ ಇನ್ನೂ ಯಾಕೆ ಬಂದು ರಿವ್ಯೂ ಕೊಟ್ಟಿಲ್ಲ ಅನ್ನೋ ಅನುಮಾನ ಎಲ್ರಿಗೂ ಇತ್ತು. ನಾನೊಂದು ಮಾತು ಹೇಳ್ತೀನಿ, ಕೂಗಾಡ್ಕೊಳ್ಳೋರೆಲ್ಲ ಕೂಗಾಡ್ಕೊಳ್ಳಿ, ಹಾರಾಡ್ಕೊಳ್ಳೋರೆಲ್ಲ ಹಾರಾಡ್ಕೊಳ್ಳಿ, ಬ್ಯಾಡ್ ಕಮೆಂಟ್ಸ್ ಹಾಕೋರು, ನೆಗೆಟಿವ್ ಕಮೆಂಟ್ಸ್ ಹಾಕೋರು ಕಾಟೇರ ಬಗ್ಗೆ ಒಬ್ರಲ್ಲ ನೂರು ಜನ ಹಾಕಿದ್ರು ಕಾಟೇರನ ಟಚ್ ಮಾಡೋಕ್ಕೂ ಆಗಲ್ಲ ಗುರು, ಆಯಿತಾ? ಕಾಟೇರ ಅಂತ ಸಿನಿಮಾ, ಸಲಾರ್ ಅಂತ ಸಿನಿಮಾನ ಸೈಲೆಂಟ್ ಮಾಡಿಸ್ಬಿಡ್ತು ನಮ್ಮ ಕರ್ನಾಟಕದಲ್ಲಿ. ಹಾಂ, ಆಯಿತಾ? ಇವಾಗ ಯಾರ್ಯಾರು ಏನೇನೆಲ್ಲ ಮಾತಾಡ್ಕೊಂಡು ನಾ ಮಾತಾಡ್ಕೊಳ್ಳಿ ಅಂತಲೇ ಸುಮ್ಮನೆ ಇದ್ದೆ ಇಷ್ಟು ದಿನದ ತನಕ. ಇವತ್ತು ನಾ ರಿವ್ಯೂ ಕೊಡ್ಬೇಕಂತ ನಾನಾಗೇ ಬಂದಿದ್ದೀನಿ, ಆಯಿತಾ? ನಾನು ನೋಡಿದ ಬೆಸ್ಟ್ ಸಿನಿಮಾ ಡಿ ಬಾಸ್ ಅವ್ರದ್ದು ಅಂದರೆ ನನ್ನ ಲೈಫಲ್ಲಿ ಕಾಟೇರ ಬ್ರದರ್. ಹಾಂ, ಈ ಸಿನಿಮಾಗೆ ಎಷ್ಟು ವರ್ಕ್ ಮಾಡಿದ್ದಾರೆ ಅಂದರೆ ಡಿ ಬಾಸ್ ಅವರು, ಸಿನಿಮಾ ನೋಡಿದವ್ರು ಮಾತ್ರ ಅರ್ಥ ಆಗುತ್ತೆ. ಈಗ ಕೆಲವೊಂದಷ್ಟು ಜನ ಸಿನಿಮಾ ನೋಡಿದವರು ನೆಗೆಟಿವ್ ಪಾಯಿಂಟ್ ಹೇಳಿದ್ರು, ವಿತ್ ಯೂಟ್ಯೂಬರ್ಸ್ನು ಸೇರಿಸಿ ಹೇಳವ್ರೆ. ಹಾಂ, ಯೂಟ್ಯೂಬರ್ಸು ಹೇಳಿದ್ದಾರೆ ಕೆಲವೊಂದಷ್ಟು ಜನ, ಆಡಿಯನ್ಸ್ನ ಬಿಡಿ ಯೂಟ್ಯೂಬರ್ಸ್ ಹೇಳಿದ್ದಾರೆ. ಬಟ್ ನಾ ಒಂದು ಮಾತು ಹೇಳ್ತೀನಿ, ನಿಜವಾದ ಕಷ್ಟ, ನಿಜವಾದ ಅನ್ನ ತಿಂತಾನಲ್ಲ ರೈತ ಬೆಳೆದಿದ್ದು, ರೈತರ ಮಕ್ಕಳಾಗಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಈ ಮೂವಿ ಅರ್ಥ ಆಗುತ್ತೆ ಬ್ರದರ್. ಅದನ್ನ ಬಿಟ್ಟು ಸೋಕಿಗೋಸ್ಕರ ಹುಡುಗಿರ್ನ ಕರ್ಕೊಬಂದು ಪಕ್ಕದಲ್ಲಿ ಕೈ ಕೈ ಹಿಡ್ಕೊಂಡು ಇಲ್ಲ ಅವಳು ಕೈ ಬಿಟ್ಕೊಂಡು ಸಿನಿಮಾ ನೋಡಿದ್ರೆ ಕಾಟೇರ ಸಿನಿಮಾ ಅರ್ಥ ಆಗಲ್ಲ. ಅಂಥವ್ರಿಗೆ ನೆಗೆಟಿವ್ ಹೊಡೆದಿರೋದು ಈ ಸಿನಿಮಾ. ಹಾಂ, ಏನು ಗುರು ಮೂವಿ ಮಾಡಿರೋದು? ಆ ಬಿ ಜಿ ಎಮ್ ಇದೆಯಲ್ಲ, ಆ ಬಿ ಜಿ ಎಮ್ನ ಸೈಡ್ ಹೊಡೆಯೋಕ್ಕಾಗಲ್ಲ ಬ್ರದರ್. ನಾನು ಎದೆ ತಟ್ಕೊಂಡು ಹೇಳ್ತೀನಿ, ನಾನೊಬ್ಬ ಎಸ್ ಬಾಸ್ ಅಭಿಮಾನಿ ಗುರು. ಹಾಂ, ತುಂಬ ಜನಕ್ಕೆ ಗೊತ್ತು ನಾನು ಎಸ್ ಬಾಸ್ ಅಭಿಮಾನಿ. ಆದ್ರೆ ಇವತ್ತು ಬಂದು ಕಾಟೇರ ಸಿನಿಮಾಗೆ ಇವತ್ತು ಈ ಥರ ಸಪೋರ್ಟ್ ಮಾಡ್ತಾ ಇದೀವಿ ಅಂದರೆ, ಹಾಂ, ಸಿನಿಮಾ ಚೆನ್ನಾಗಿದೆ ಬ್ರದರ್. ನಾವು ಇಲ್ಲಿ ಅವ್ರ ಮುಖ ನೋಡ್ಕೊ ಬರ್ತೀವಿ ಸಿನಿಮಾಗೆ, ಇವ್ರ ಮುಖ ನೋಡ್ಕೊ ಬರ್ತೀವಿ. ನಮ್ಮ ಬಾಸ್ ಹೇಳಿರೋದು ಒಂದೇ ಮಾತು ಗುರು, ನೀವು ಇನ್ನೊಬ್ಬ ಹೀರೋಗೆ ಯಾವತ್ತು ರೆಸ್ಪೆಕ್ಟ್ ಕೊಡ್ತೀರಾ, ಇನ್ನೊಬ್ರಿಗೆ ಯಾವತ್ತು ಸಪೋರ್ಟ್ ಮಾಡ್ತೀರಾ, ಇನ್ನೊಬ್ರಿಗೆ ಯಾವತ್ತು ಒಳ್ಳೇದು ಕೆಲಸ ಮಾಡ್ತೀರಾ, ಅವತ್ತು ನನ್ನ ಅಭಿಮಾನಿ ಆಗ್ತೀರಾ ಅಂತ ನಮ್ಮ ಬಾಸ್ ಹೇಳಿದ್ದಾರೆ. ಅದೇ ಥರ ನಾವು ನಡ್ಕೋತಾ ಇದೀವಿ ಬ್ರದರ್. ಇದೇ ಸಿನಿಮಾ ಅಂತಲ್ಲ, ಕನ್ನಡ ಸಿನಿಮಾ ಯಾವುದೇ ಬರಲಿ ಥಿಯೇಟ್ರಿಗೆ ಹೋಗಿ ನಾವು ಸಿನಿಮಾನ ನೋಡಿ ರಿವ್ಯೂ ಕೊಡೋದೆ. ನಾವು ಪ್ರತಿ ಸಿನಿಮಾಗೂ ಸಪೋರ್ಟ್ ಮಾಡ್ತೀವಿ. ಕೆಲವೊಂದು ಕೆಲವೊಂದಷ್ಟು ಜನ ಹಾಕ್ತಾರೆ, ಏನು ಗುರು ಇವನು ಸಿನಿಮಾ ಬಂದರೆ ಸಾಕು ಎಸ್ ಬಾಸ್ ಅಂತ ಕೂಗಾಡ್ತಾನೆ, ಡಿ ಬಾಸ್ ಅಂತ ಕೂಗಾಡ್ತಾನೆ. ಏ ಗುರು, ಇವತ್ತು ನಾನು ಹೇಳ್ತೀನಿ ಡಿ ಬಾಸ್ಗೆ ಜೈ. ನಾನೊಬ್ಬ ಎಸ್ ಬಾಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಡಿ ಬಾಸ್ಗೆ ಜೈ ಗುರು. ಹಾಂ, ಯಾಕಂದರೆ ನಾನೊಬ್ಬ ಕನ್ನಡಿಗ. ಹಾಂ, ಕಾಟೇರ ಸಿನಿಮಾ ಹಂಗಿದೆ, ನಾನೊಬ್ಬ ರೈತನ ಮಗ. ನಾ ರೈತನ ಮಗ ಆಗಿ ಒಂದು ಮಾತು ಹೇಳ್ತೀನಿ, ಡಿ ಬಾಸ್ನ ಸಾಯ ತನಕ ಮರೆಯಲ್ಲ ಗುರು. ಅದು ಕಾಟೇರ ಸಿನಿಮಾದಿಂದ ಮಾತ್ರ ಬ್ರದರ್. ಒಂದು ಹೆಣ್ಣಿಗಾಗ್ಲಿ ಒಂದು ಮಣ್ಣಿಗಾಗ್ಲಿ ಗೌರವ ಯಾವ ಥರ ಕೊಡಬೇಕು ಅನ್ನೋದನ್ನ ಡಿ ಬಾಸ್ನ ನೋಡಿ ಕಲಿಬೇಕು ಬ್ರದರ್, ಆಯಿತಾ? ರೈತರ ಪರ ನಿಂತ್ಕೊಳ್ಳೋದು ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಬ್ರದರ್, ನಾನೊಬ್ಬ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡದಲ್ಲಿ ಮುಂದೆ ಬಂದು ನಿಂತ್ಕೊಳ್ಳೋ ರೈತರ ಪರ ಅಂದರೆ ಒಬ್ಬ ವ್ಯಕ್ತಿ ಡಿ ಬಾಸ್ ಅವರು ಬ್ರದರ್. ನಾನು ಎದೆ ತಟ್ಕೊಂಡು ಹೇಳ್ತೀನಿ ನಾನು, ಆಯಿತಾ? ಇನ್ನೂ ಸ ಇನ್ನೂ ಹತ್ತು ವರ್ಷ ಬಿಟ್ಕೊಬಂದು ಇದೇ ಕ್ವಶನ್ ಕೇಳಿದ್ರು ರೈತರ ಪರ ನಿಂತ್ಕೊಳ್ಳೋದು ನೀನು ಎನಿ ಟೈಮು ಎಲ್ಲಾದರೂ ಹೇಗಾದರೂ ಎನಿ ಟೈಮು ರೈತರ ಪ್ರಾಬ್ಲಮ್ ಅಂದರೆ ಮುಂದೆ ಬಂದು ನಿಂತ್ಕೊಳ್ಳೋದೇ ನಮ್ಮ ಡಿ ಬಾಸ್ ಬ್ರದರ್. ಯಾಕೆ ಡಿ ಬಾಸ್ಗೆ ಬೇರೆ ಕಂಟೆಂಟ್ಗಳು ಸಿಗಲ್ವಾ? ಹಾಂ, ಬೇರೆ ಕತೆಗಳು ಸಿಗಲ್ವಾ? ಆದ್ರೂ ರೈತರ ಪರ ಅವರು ಸಿನಿಮಾಗಳನ್ನ ಮಾಡ್ತಾರೆ ಅಂದರೆ ಒಂದು ಅರ್ಥ ಮಾಡ್ಕೊಬಿಡಿ, ಅವರು ದುಡ್ಡು ಮಾಡೋಕೆ ಹೊರಟಿಲ್ಲ, ಹೆಸರು ಮಾಡೋಕೆ ಹೊರಟಿಲ್ಲ. ಹಾಂ, ಒಂದು ಮೆಸೇಜ್ ಸಿಗಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಮೂವಿಯಿಂದ ಅಂತ ಅವರು ಮೂವಿನ ಮಾಡಿದ್ದಾರೆ. ದಯವಿಟ್ಟು ಯಾರ್ಯಾರು ಕಾಟೇರ ಸಿನಿಮಾನ ನೋಡಿಲ್ಲ ಅವರು ದಯವಿಟ್ಟು ಥಿಯೇಟ್ರ್ಗಳು ಬಂದು ಸಿನಿಮಾನ ನೋಡಿ. ಯಾವನೋ ಟೆಲಿಗ್ರಾಮಲ್ಲಿ ಲಿಂಕ್ ಬಿಟ್ಟ, ಹಾಂ, ಎಲ್ಲೋ ವೀಡಿಯೋ ಸ್ಟೇಟಸ್ಗೆ ಹಾಕ್ದ, ಅದು ಮಾಡ್ದೆ ಇದು ಮಾಡ್ದೆ, ಅಲ್ಲಿ ಏನು ನಂಬಕ್ಕೆ ಹೋಗ್ಬೇಡಿ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ದುಡ್ಡು ನಾ ಕೊಡ್ತೀನಿ ಗುರು. ಕಾಟೇರ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ದುಡ್ಡು ನಾನು ವಾಪಸ್ ಕೊಡ್ತೀನಿ. ಹಾಂ, ನಾನೊಬ್ಬ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಯಶ್ ಅವ್ರ ಅಭಿಮಾನಿಯಾಗಿ ದುಡ್ಡು ವಾಪಸ್ ನಾನು ಕೊಡ್ತೀನಿ. ಕಾಟೇರ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಯಾವನಾದರೂ ಸಿನಿಮಾನ ಅರ್ಥ ಮಾಡ್ಕೊಬೇಕು ಕೂತ್ಕೊಂಡು. ಯಾರ್ಯಾರು ಹಳ್ಳಿಲಿ ಬೆಳೆದಿರ್ತಾರೆ, ರೈತರ ಕಷ್ಟ ಗೊತ್ತಿರುತ್ತೆ, ಅವ್ರಿಗೆ ಮಾತ್ರ ಈ ಸಿನಿಮಾ ಅರ್ಥ ಆಗುತ್ತೆ ಬ್ರದರ್. ಹಾಂ, ಇವತ್ತೂ ಕೆಲವೊಂದಷ್ಟು ಜನ ಹಳ್ಳಿಗಳಲ್ಲಿ ಈ ಪ್ರಾಬ್ಲಮ್ಗಳಿದೆ. ಹಾಂ, ಯಾರ್ದೋ ಜಮೀನು, ದುಡಿಯೋರೇ ಯಾರೋ, ತಿನ್ನೋದೇ ಯಾರೋ, ಈ ಥರ ಇದೆ ಹಳ್ಳಿ ಹಳ್ಳಿಗಳ ಸೈಡು ಇದೆ ಆಯಿತಾ. ನಮಗೆ ಇಲ್ಲಿ ಗೊತ್ತಿರೋದು ಒಂದೇ ಗುರು, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಯಾರು ಹುಡುಗ ಫೇಮಸ್ ಆಗೋಳ, ಹುಡುಗಿ ಫೇಮಸ್ ಆಗೋಳ, ಹಾಂ, ಅವಳು ಅಲ್ಲಿಗೋದ್ಲು, ಇವಳು ಇಲ್ಲಿಗೋದ್ಲು, ಇವಳು ಲವ್ ಬ್ರೇಕಪ್ ಆಯಿತು, ಇವಳು ಫೇಮಸ್ ಆದ್ಲು, ಇವಳು ವೈರಲ್ ಆಯಿತು, ಅವಳು ಬಟ್ಟೆ ಬಿಚ್ಚಿದ್ಲು, ಇದೋಯ್ತು. ಇದು ಮಾತ್ರ ನಮ್ಮ ಹುಡುಗರಿಗೆ ಗೊತ್ತಿರೋದು ಇಲ್ಲಿ. ಹಾಂ, ಇಲ್ಲಿ ಬಂದು ಕಮೆಂಟ್ ಹಾಕ್ತಾರಲ್ಲ ಬ್ಯಾಡ್ ಕಮೆಂಟ್ಸ್, ಅಂಥವ್ರಿಗೆ ಮಾತ್ರ ಗೊತ್ತಿರೋದು. ಯಾವನ್ಗಾದ್ರೂ ರೈತರ ಕಷ್ಟಗಳು ಗೊತ್ತಾ? ಹಾಂ, ರೈತರು ಭೂಮಿ, ಹಾಂ, ರೈತರು ಭೂಮಿ ಯಾರ್ಯಾರಿಗೆ ಎಷ್ಟೆಷ್ಟು ಸೇರ್ಬೇಕು ಅಂತ ಗೊತ್ತಾ? ಹಾಂ, ಏನು ಗುರು, ಯಾವನ್ಗೂ ಗೊತ್ತಿಲ್ಲ. ಇಲ್ಲಿ ಕಮೆಂಟ್ ಹಾಕೋನ್ಗೆ ಬ್ಯಾಡ್ ಕಮೆಂಟ್ಸ್ ಹಾಕೋರು ದೇವ್ರನ್ನ ಹೇಳ್ತೀನಿ ಗುರು. ಇಲ್ಲಿ ಬಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಗಳಲ್ಲಿ.
ನಾನು ಒಬ್ಬ ಮಾದಿಗ ನಾನು ಒಬ್ಬ ಮಾದಿಗ ಥಿಯೇಟ್ರಲ್ಲಿ ಕೆಲಸ.